ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಕಾರ್ಗಿಲ್ ವಿಜಯೋತ್ಸವ ಆಚರಣೆ. ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಗಿಲ್ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಯೋಧರಿಗೆ ನಮನವನ್ನ ಸಲ್ಲಿಸಿದರು. ಈ ವೇಳೆ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಶರಣವ್ವ ಮಾತನಾಡಿ, ಸಂಘಟನೆಗಳ ಕಾರ್ಯ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಯುವ ವಿಜ್ಞಾನಿ ಡಾಕ್ಟರ್ ನವೀನ್ ಮೌರ್ಯ ಮಾತನಾಡಿ, ಕಾರ್ಗಿಲ್ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಸಾಹಿತಿ ಕಾಳಿಂಗಸ್ವಾಮಿ ಸಿದ್ಧಾರ್ಥ ಮಾತನಾಡಿ, ಕಾವಲು ಪಡೆಯ ಕಾರ್ಯವೈಖರಿಯನ್ನ ಮೆಚ್ಚುಗೆಗೆ ವ್ಯಕ್ತಪಡಿಸಿದರು. ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ ಮಾತನಾಡಿ, ವೀರ ಯೋಧರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ಚಾಮರಾಜನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಗೌರವ ಅಧ್ಯಕ್ಷರಾದ ರಾಮೇಗೌಡ, ತಾಲೂಕು ಸಂಚಾಲಕರಾದ ಕುಂಜುಟ್ಟಿ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷ್ ಮತ್ತು ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಡ್ಯಾನ್ಸರ್ ಪವನ್ ತೊಂಡವಾಡಿ ಮತ್ತು ಶಿವಯ್ಯ, ಕಂಪ್ಯೂಟರ್ ಮಂಜು, ವಕೀಲರಾದ ರಾಜೇಶ್, ಮನೋಜ್ ಸೇರಿದಂತೆ ಪುರಸಭೆಯ ಸಿಬ್ಬಂದಿ ವರ್ಗದವರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಪಾಲು ಸರ್ವರಿಗೂ ಸಮಪಾಲು ಅಂತ ಹೇಳ್ ಹೇಳಿದ್ದಾರೆ. ಹಾಗಾಗಿ ನಾವು ಆ, ಭಾರತಾಂಬೆಯ ಮಕ್ಕಳಂತೆ ಎದೆ ತಟ್ಟಿ ಹೇಳು ಭಾರತೀಯನೆಂದು, ಗರ್ವದಿಂದ ಬಾಳು ಕನ್ನಡ ಕನ್ನಡಿಗನೆಂದು ಅಂತ ಹೇಳೋ ಮೂಲಕ ಮತ್ತೊಮ್ಮೆ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು. ಕನ್ನಡದ ಮನಸ್ಸುಗಳೇ, ಇವತ್ತು ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವದ ಆಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈಗೆಲ್ಲ ಗಣ್ಯಮಾನ್ಯರು ಮಾತಾಡಿದ್ದಾರೆ, ಕಾರ್ಗಿಲ್ ಬಗ್ಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳೊಂದಿಗೆ ಇವತ್ತು ಸುಮಾರು ವರ್ಷಗಳಿಂದ ಹಲವಾರು ಒಂದು ಪರಿಶ್ರಮದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಮೇಯಿಂದ ಸ್ಟಾರ್ಟ್ ಆಗಿ ಜುಲೈ ಇಪ್ಪತ್ತಾರಕ್ಕೆ ಅಂತ್ಯ ಅಂತ್ಯವಾಗುತ್ತೆ ಕಾರ್ಗಿಲ್ ವಿಜಯೋತ್ಸವ ಅಂತ. ಈಗ ನಮ್ಮ ಸಂಚಾಲಕರು ಹೇಳಿದ ಹಾಗೆ ಹದಿನೇಳು ಸಾವಿರ ಅಡಿ ಎತ್ತರದಿಂದ ಎತ್ತರಕ್ಕೆ ಎತ್ತರದಲ್ಲಿ ಅವರು ಬಹಳ ಶ್ರಮದಿಂದ ಈ ಕಾರ್ಗಿಲ್ ವಿಜಯೋತ್ಸವವನ್ನು ತಂದು ನಮಗೆ ಬಹಳ ಹೆಮ್ಮೆ ಅನಿಸುತ್ತದೆ. ನಮ್ಮ ದೇಶದ ಸೈನಿಕರಿಗೆ ನಾವು ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ಆ ಎಲ್ಲರ ಒಂದು ಮನಸ್ಸಿನಲ್ಲಿ ಈ ನಮ್ಮ ಭಾರತೀಯರಾಗಿ ಎಲ್ಲರೂ ಬದುಕಬೇಕು, ಸೌಹಾರ್ದತೆ, ಸಮಾನತೆಯಿಂದ, ಶಾಂತಿಯಿಂದ, ಸೌಹಾರ್ದ, ಎಲ್ಲರೂ ಸಮಾನರಾಗಿ ಸಮಾನರಾಗಿ ಬ- ಬದುಕಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಹೇಳ್ ಹೇಳಿದ್ದಾರೆ. ಹಾಗಾಗಿ ನಾವು ಆ, ಭಾರತಾಂಬೆಯ ಮಕ್ಕಳಂತೆ ಎದೆ ತಟ್ಟಿ ಹೇಳು ಭಾರತೀಯನೆಂದು, ಗರ್ವದಿಂದ ಬಾಳು ಕನ್ನಡ ಕನ್ನಡಿಗನೆಂದು ಅಂತ ಹೇಳೋ ಮೂಲಕ ಮತ್ತೊಮ್ಮೆ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದ.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಏನು ನಮ್ಮ ದೇಶ ವಿಜಯವನ್ನ ಸಾಧಿಸಿತು ಯುದ್ಧದಲ್ಲಿ, ಆ ಕಾರ್ಗಿಲ್ ಯುದ್ಧದಲ್ಲಿ ಆ, ಸಾವಿರಾರು ಜನ ನಮ್ಮ ಸೈನಿಕರು ಮಡಿದು ನಮಗೆ ಒಂದು ವಾಕ್ ಸ್ವಾತಂತ್ರ್ಯ ಮತ್ತೆ ಎಲ್ಲ ಒಂದು ರೀತಿಯ ಹಕ್ಕುಗಳನ್ನ ಕೊಡಿಸ್ಕೊಳ್ಳಿಕ್ಕೆ.
ಪರೋಕ್ಷವಾಗಿ ನಮ್ಮ ಪರವಾಗಿ ಗಡಿಗಳಲ್ಲಿ ನಮ್ಮನ್ನ ಕಾಯ್ತಾ ಇದ್ದಾರೆ. ಆ ಹುತಾತ್ಮರಿಗೆ, ತ್ಯಾಗ ಬಲಿದಾನ ಮಾಡಿದಂತ ಎಲ್ಲ ಆ ವೀರಮರಣ ಹೊಂದಿದ ಸೈನಿಕರಿಗೆ ಅವ್ರಿಗೆ ಗೌರವವನ್ನ ಸಲ್ಲಿಸ್ತಾ, ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಫಸ್ಟ್ಲಿ ಲಾಸ್ಟ್ಲಿ I am Indian ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಯಾಕೆಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದೇಶದ ಬಗ್ಗೆ, ಈ ರಾಷ್ಟ್ರದ ಬಗ್ಗೆ ಎಂತ ಪ್ರೇಮ ಇತ್ತು ಅಂದ್ರೆ, ನಾನು ಮೊದಲನೇದಾಗಿ ಮತ್ತೆ ಕೊನೆಯದಾಗಿ ಭಾರತೀಯ, ನಾನು ಯಾವುದೇ ಪಕ್ಷಕ್ಕೆ, ಯಾವುದೇ ಜಾತಿಗೆ, ಯಾವುದೇ ಧರ್ಮಕ್ಕೆ ಸೇರಿದಂತ ವ್ಯಕ್ತಿ ಅಲ್ಲ ಅಂತ ಹೇಳಿ ಆಗ್ಲೇ ರಾಷ್ಟ್ರ ಪ್ರೇಮವನ್ನ ಇಡೀ ಮನುಕುಲಕ್ಕೆ ಕೊಟ್ಟಂತ ಕೀರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸಲ್ಲುತ್ತೆ. ಆ ನಿಟ್ಟಿನಲ್ಲಿ ಆ, ಈಗ ನಾವು ಘೋಷಣೆಗಳನ್ನ ಕೂಗಿದ್ವಿ, ಭಾರತ್ ಮಾತಾ ಕಿ ಜೈ ಅಂತ. ಆ ಇತ್ತೀಚಿನ ದಿನಗಳಲ್ಲಿ ಭಾರತ್ ಮಾತಾ ಕಿ ಜೈ ಅಂದ್ರೆ ಬರೀ ಒಂದು ಸಂಘ ಸಂಸ್ಥೆಗೆ ಅಥವಾ ಒಂದು ಪಕ್ಷಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಭಾರತ್ ಮಾತಾ ಕಿ ಜೈ ಅಂದ್ರೆ ನಮ್ಮ ಭಾರತದಲ್ಲಿ ಹೆಣ್ಣಿಗೆ, ಮಹಿಳೆಗೆ ತಾಯಿಯ ಒಂದು ಸ್ಥಾನವನ್ನ ನಾವು ಕೊಟ್ಟಿರ್ತೀವಿ. ಅದೇ ತರ ಭಾರತ್ ಮಾತೆ ಅಂದ್ರೆ ಭಾರತೀಯ ಮಾತೆ ಒಂದು ಹೆಣ್ಣು. ಆ ಹೆಣ್ಣು ಆ ತನ್ನ ತಾಯಿ ಮಗುವನ್ನ ಆ ಹೆಂಗೆ ಪೋಷಣೆ ಮಾಡುತ್ತೆ, ತನ್ನ ತಾಯಿ ಮಗುವನ್ನ ಹೆಂಗೆ ಪ್ರೀತಿ ಮಾಡ್ತಾಳೆ, ಹೆಂಗೆ ಭ್ರಾತೃತ್ವವನ್ನ ಮಗುಗೆ ತೋರಿಸ್ತಾಳೆ, ಅದೇ ತರ ಇಲ್ಲಿ ಈ ದೇಶದಲ್ಲಿ ಹುಟ್ಟಿದಂತ ಎಲ್ಲಾ ಜಾತಿಯ, ಎಲ್ಲಾ ಧರ್ಮದ, ಎಲ್ಲಾ ವರ್ಗದ ಜನರು ಕೂಡ ಭಾರತ್ ಮಾತೆಗೆ, ಆ- ಆ ಒಂದು ಭೂಮಿಗೆ ಭಾರತ್ ಮಾತೆಯನ್ನ ಹೋಲಿಸಿ ಆ ಭಾರತ್ ಮಾತೆಗೆ ಜಯವಾಗ್ಲಿ ಅಂದ್ರೆ ನಮ್ಮ ದೇಶದ ಸಕಲ ಜಾತಿಯ, ಸಕಲ ಧರ್ಮದ, ಎಲ್ಲಾ ವರ್ಗದ, ಮೇಲು ಕೀಳು, ಶ್ರೀಮಂತ ಬಡವ, ಯಾವುದೇ ಒಂದು ಅಂಕು ಡೊಂಕು ಇಲ್ದೇನೆ, ಭೇದ ಭಾವ ಇಲ್ದೇನೆ ಪ್ರತಿಯೊಬ್ಬರಿಗೂ ಕೂಡ ಭಾರತ್ ಮಾತಾ ಕಿ ಜೈ ಅಂದ್ರೆ ಈ ಪ್ರತಿಯೊಬ್ಬ ಭಾರತೀಯ ಸಮಸ್ತ ನಾಗರಿಕನಿಗೆ ಜಯವಾಗ್ಲಿ, ಅವನಿಗೆ ಆರೋಗ್ಯ ವೃದ್ಧಿಸ್ಲಿ, ಶಿಕ್ಷಣ ದೊರಕಲಿ, ನಿರ್ಗತಿಕರಿಗೆ ಅವಕಾಶಗಳು ದೊರಕಲಿ, ನೊಂದವ್ರ ಪರ, ಶೋಷಿತರ ಪರ, ಈ ಪ್ರಕೃತಿ ಏನಿದೆ, ನಾವು ಪ್ರಕೃತಿಯನ್ನ ಆರಾಧಿಸ್ತಾ ಏನ್ ನಾವು ಬೆಳಿತೀವಿ, ಆ ಪ್ರಕೃತಿ ಭಾರತೀಯ ಭಾರತ್ ಮಾತೆಯ ಮೂಲಕ ನಮ್ಮ ಪ್ರತಿಯೊಬ್ಬ ನಾಗರಿಕನಿಗೆ ಜಯ ತಂದುಕೊಡ್ಲಿ ಅನ್ನೋದೇ ಭಾರತ್ ಮಾತಾ ಕಿ ಜೈ ಅನ್ನೋ ಉದ್ದೇಶ ಅಂತ ನಾ ಈ ಸಂದರ್ಭದಲ್ಲಿ ಭಾವಿಸ್ತಾ, ಆ ಸ್ನೇಹಿತರೆಲ್ಲ ಕೂಡಿ ಬಹಳ ಗುಂಡ್ಲುಪೇಟೆ ಅಂದ್ರೆ ಬಹಳ ಪ್ರಗತಿಪರವಾದ ತಾಲೂಕು. ಯಾಕೆಂದ್ರೆ ತುಂಬಾ ವಿಶೇಷವಾಗಿ ಎಲ್ಲಾ ಜಾತಿ, ಎಲ್ಲಾ ಧರ್ಮದ ಜನರು ಕೂಡ ನಾವು ಎಲ್ಲಾ ಸಂಘಟನೆಗಳು ಒಟ್ಟುಗೂಡಿ ಈ ತರದ ಕಾರ್ಯಕ್ರಮಗಳನ್ನ, ವಿಜಯೋತ್ಸವವನ್ನ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಅಂತ ಭಾವಿಸ್ತಾ ಅವಕಾಶಕ್ಕಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.